Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸೊ ನನಗೆ ಬಂದು ನೀವು money saving ಮಾಡೋದಕ್ಕೆ ಏನೇನೆಲ್ಲ ಟಿಪ್ಸ್ ಫಾಲೋ ಮಾಡಿದ್ರಿ ಅಂತ ನಾನು ಕೇಳಿದ್ದೀರಾ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ. ಯಾಕಂದರೆ ನಾನು ಕೂಡ ಕೆಲವೊಂದು ಟಿಪ್ಸ್ಗಳನ್ನು ಟ್ರಿಕ್ಸ್ಗಳನ್ನು ಫಾಲೋ ಮಾಡಿನೇ ಮನಿ ಸೇವ್ ಅನ್ನೋದನ್ನು ಮಾಡಿ ಸಣ್ಣ ಪುಟ್ಟ ಒಡವೆಗಳನ್ನೂ ತೊಗೊಂಡಿದ್ದು. ಸುಮಾರು ಒಡವೆಗಳನ್ನೂ ತೊಗೊಂಡೆ, ಮತ್ತು ಬೆಳ್ಳಿ ಐಟಮ್ಸು ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಮಕ್ಳಿಗೂ ಅಷ್ಟೇ ಸೇವಿಂಗ್ಸ್ ಅಂತ ಮಾಡಿ ಒಂದು ಚೀಟಿ ರೂಪದಲ್ಲಿ ಕಟ್ತಾ ಇರೋದು. ಸೊ ಇದೆಲ್ಲನೂ ಬಂದು ಒಂದು ಸೇವಿಂಗ್ ಪ್ಲ್ಯಾನ್ ಇಲ್ದಿರ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಮೇಯ್ನಾಗಿ ನಾನು ಸೇವಿಂಗ್ ಅಂತ ಬಂದಾಗ ಮಾಡೋವಂಥ ವಿಷಯ ಏನು ಅಂದರೆ, ಒಡವೆಗೆ ಅಂತ ಕಟ್ಟೋದಕ್ಕೆ ಅಂತಲೇ ಒಂದು ಸ್ವಲ್ಪ ದುಡ್ಡು ಪಕ್ಕದಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಮಂತ್ಲಿ ಮಂತ್ಲಿ ಆಗಲಿ, ಇಲ್ಲ ಅಂತಂದರೆ ಒಂದು ಗೋಲ್ಡ್ ಸೇವಿಂಗ್ ಅಂತ ಹೇಳಿ ಒಂದೊಂದು ಚೂರು ಮಾಡ್ತೀನಿ. ಸೊ ಇದು ಬಂದು ಚೀಟಿ ಕಟ್ಟಬೇಕು ಅಂತ ಏನಿಲ್ಲ. ಸೊ ಗೋಲ್ಡ್ ಸೇವಿಂಗ್ಗೆ ಅಂತ ಹೇಳಿ ಮನೇಲೇ ಎತ್ತಿಡುವಂಥದ್ದು. ಸೊ ತಿಂಗ್ಳಿಗೆ ಒಂದು 2,000 ರಿಂದ 3,000 ಆದರೂ ಗೋಲ್ಡ್ಗೆ ನಾನು ಪಕ್ಕಕ್ಕೆ ಇಟ್ಬಿಡ್ತೀನಿ. ಇದು ಬಂದು ನನಗೆ ಇಯರ್ ಎಂಡಲ್ಲೋ ಇಲ್ಲ ನೆಕ್ಸ್ಟ್ ಇಯರೋ ಒಂದು 2 ಇಯರ್ ಆದರೂ ಪರವಾಗಿಲ್ಲ, ನಾನು ವೆಯ್ಟ್ ಮಾಡಿ ಅದಕ್ಕೇನು ಗೋಲ್ಡ್ ಬರುತ್ತೋ ಅದನ್ನೇ ಬಂದು ನಾನು ಪರ್ಚೇಸ್ ಮಾಡ್ತೀನಿ. ಸೊ ಗೋಲ್ಡ್ಗೆ ಅಂತ ಹೇಳಿ ನಾನು ಪಕ್ಕಕ್ಕೆ ಎತ್ತಿಟ್ಟೇ ಇಡ್ತೀನಿ. ಇದು ಯಾವ ಥರ ಸೇವ್ ಮಾಡ್ತೀನಿ ಅಂದರೆ, ಮನೆಯವ್ರು ಕೊಟ್ಟಿರುವಂತಹ ಖರ್ಚಲ್ಲಿ ಉಳಿದಿರುವಂತಹ ಒಂದು ಹಣದಲ್ಲಿ. ಅಂದರೆ ಸೊ ಕೆಲವು ಟೈಮಲ್ಲಿ ಫೆಸ್ಟಿವಲ್ ಅಂತ ಹೇಳಿ ಮನೆಯವರು 1,000 2,000 ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಅದು ಬಂದು ನಾನು ಒಂದು ಸ್ವಲ್ಪ ಉಳಿಸ್ಕೊಂಡಿರ್ತೀನಿ. ಹಾಗಾಗಿ ಅದನ್ನು ಒಂದು ಸ್ವಲ್ಪನೇ ಒಡವೆಗೆ ಅಂತ ಹೇಳಿ ಮನೆಯವ್ರಿಗೆ ಗೊತ್ತಿಲ್ದಿರೇ ನಾನು ಪಕ್ಕಕ್ಕೆ ಹಾಕ್ತಾ ಇರ್ತೀನಿ. ಅಂದರೆ ಒಂದು ಪರ್ಸಲ್ಲೋ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಸ್ಯಾರಿಯಲ್ಲೋ, ನನಗೆ ಯಾವ ಸ್ಯಾರಿ ಅದು ನನಗೆ ಸೆಂಟಿಮೆಂಟ್ ಅನ್ಸುತ್ತೋ ಅಂಥ ಸ್ಯಾರಿಗಳ ಕೆಳಗಡೆ ಇಟ್ಟಿರ್ತೀನಿ. ಸೊ ಮೊದಲು ಲಲಿತಾ ಜ್ಯುವೆಲರಿಯಲ್ಲಿ ಬಂದು ನಾನು ಮನೆಯಿಂದನೇ ಆನ್ಲೈನಲ್ಲಿ ಪೇ ಮಾಡ್ತಾ ಇದ್ದೆ. ಬಟ್ ನಾನೀಗ ಅಲ್ಲಿ ಒಂದ್ಸಲಿ ಕಟ್ಟಿ ಅಲ್ಲಿ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಹೋಗಿ ರಿಜಿಸ್ಟ್ರ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಮನೆಯಲ್ಲೇ ಒಡವೆಗೆ ಅಂತ ಒಂದು ಸ್ವಲ್ಪ ಸ್ವಲ್ಪ ದುಡ್ಡನ್ನ ಎತ್ತಿಡ್ತಾ ಇದ್ದೀನಿ. ಸೊ ಮನೇಲಿ ಎತ್ತಿಡೋದ್ರಿಂದ ನಮಗೆ ಲಾಭ ಕಮ್ಮಿನೇ, ಬಟ್ ಚೀಟ್ ಅಂತ ಕಟ್ಟೋವಾಗ ಗೋಲ್ಡ್ಗೆ ಅಂತೇಳಿ ಖಂಡಿತವಾಗ್ಲೂ ಲಾಭ ಇರುತ್ತೆ. ಹಾಕಬೇಕು ಚೀಟು ಅದಕ್ಕೂ ಗೋಲ್ಡ್ಗೆ ಅಂತ. ಬಟ್ ನೋಡ್ತಾ ಇದ್ದೀನಿ ಇನ್ನೂ ಒಳ್ಳೆ ಸ್ಕೀಮ್ ಎಲ್ಲಿ ಸ್ಕೀಮ್ ಸ್ವಲ್ಪ ಚೇಂಜ್ ಮಾಡಿದ್ರು ಆ ಕಡೆ. ಸೊ ಹಾಗಾಗಿ ನನಗೆ ಯಾಕೋ ಅಷ್ಟೊಂದು ಅಫೋರ್ಟಬಲ್ ಅನಿಸ್ಲಿಲ್ಲ. ಯಾಕಂದರೆ 50% ವೇಸ್ಟೇಜ್ ಮಾತ್ರ ನಮಗೆ ಕಡಿಮೆ ಆಗುತ್ತೆ ಅನ್ನೋ ಥರ ಇತ್ತು ಆಫರ್. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಅಷ್ಟೊಂದು ಗಮನ ಕೊಡಲಿಲ್ಲ. ಯಾಕಂದರೆ ಈಗ 1,000 ರೂಪಾಯಿ ಬೀಳುತ್ತೆ ವೇಸ್ಟೇಜ್ ಅಂದರೆ ಅದ್ರಲ್ಲಿ 500 ರೂಪಾಯಿ ಮಾತ್ರನೇ ಕಡಿಮೆ ಮಾಡೋದು ಅನ್ನೋ ಥರ ಇತ್ತು. ಮೊದಲು ಬಂದು ಫುಲ್ ಫ್ರೀ ಇರ್ತಿತ್ತು, ಬರೀ GST ಮತ್ತು ನಾವು ಕೂಡಿಟ್ಟಿರುವಂಥ ಚಿನ್ನಕ್ಕೆ ನಾವು ಕೂಡಿರುವಂಥ ದುಡ್ಡಿಗೆ ಏನು ಬರುತ್ತೋ ಅದು ಮಾತ್ರನೇ ಅವಾಗಿರ್ತಿತ್ತು. ಹೆಂಗಂದರೆ ಈಗ ಬಂದು ನೀವು ದುಡ್ಡು ಕೂಡಿಡ್ತೀರಾ, ಚಿನ್ನದ ರೇಟ್ ಜಾಸ್ತಿ ಆಯಿತು ಅಂದರೆ ಅಲ್ಲಿ ಕಡಿಮೆ ಚಿನ್ನ ಬೀಳುತ್ತೆ, ಚಿನ್ನದ ರೇಟ್ ಕಮ್ಮಿ ಬಿತ್ತು ಅಂದರೆ ಚಿನ್ನ ಜಾಸ್ತಿ ಬೀಳುತ್ತೆ. ಸೊ ಆ ರೀತಿ ಬರುತ್ತೆ, ಅದು ಎರಡು ಥರನೂ ಇರುತ್ತೆ. ನೀವು ತಗೊಳ್ಳೋ ಟೈಮಲ್ಲಿ ಏನಾದರೂ ಚಿನ್ನದ ರೇಟ್ ತುಂಬ ಕಮ್ಮಿ ಆಯಿತು ಅಂತಂದರೆ ನೀವು ಕೂಡಿಟ್ಟಿರುವಂಥ ಹಣಕ್ಕೆ ತೊಗೋಬೋದು. ಒಂದು ವೇಳೆ ನೀವು ತಗೊಳ್ಳೋ ಟೈಮಲ್ಲಿ ಚಿನ್ನದ ರೇಟ್ ಜಾಸ್ತಿ ಆಯಿತು ಅಂದರೆ ನೀವು ಕೂಡಿಟ್ಟಿರುವಂಥ ಚಿನ್ನಕ್ಕೆ ಹಣನ ಒಡವೆನ ತೊಗೋಬೋದು. ಯಾಕಂದರೆ ಈಗ ಬಂದು ಇವತ್ತಿನ ಗ್ರಾಮ್, ನಾನು ಉದಾಹರಣೆಗೆ ಹೇಳ್ತೀನಿ, ಇವತ್ತಿನ ಗ್ರಾಮ್ ಬಂದು ಒಂದು 9,000 ಇತ್ತು, ನೀವು ಒಡವೆ ಕಟ್ತಾ ಹೋಗ್ತಿದ್ರೆ ಒಂದೊಂದು ಗ್ರಾಮೇ ಆ್ಯಡ್ ಆಗ್ತಾ ಹೋಗುತ್ತೆ. ಒಂದು ವೇಳೆ 8,000 ಆಗೋಯ್ತು ಗ್ರಾಮ್ ಅಂದರೆ ಇಲ್ಲಿ ಒಂದು ಗ್ರಾಮು ಒಂದು 100 ಮಿಲಿನೋ 200 ಮಿಲಿನೋ ಎಕ್ಸ್ಟ್ರಾ ಆಗುತ್ತೆ. ಅದೇ ನೀವು ತಗೊಳ್ಳೋ ಟೈಮಲ್ಲಿ ಎಂಡ್ ಆಫ್ ಇಯರಲ್ಲಿ ತಗೊಳ್ಳೋ ಟೈಮಲ್ಲಿ ನೀವು ಕಟ್ತಾ ಇರೋ ರೇಟ್ಗಿಂತ ಇನ್ನೂ ಕಡಿಮೆ ರೇಟ್ ಆಯಿತು ಅಂತಂದರೆ ನೀವೇನು ಕೂಡಿಟ್ಟಿರ್ತೀರ ಹಣ, ಅದಕ್ಕೆ ನೀವು ನೀವು ಬಂದು ಕಂಪ್ಲೀಟಾಗಿ ಚಿನ್ನ ತೊಗೋಬೋದು. ಅವಾಗ ಚಿನ್ನ ಜಾಸ್ತಿ ಸೇರುತ್ತೆ ನಿಮಗೆ. ಯಾಕಂದರೆ ಚಿನ್ನ ಜಾಸ್ತಿ ರೇಟ್ ಇರೋವಾಗಲೂ ದುಡ್ಡು ಕೂಡಿಟ್ಟಿರ್ತೀರ, ದುಡ್ಡು ಹಾಕಿರ್ತೀರಲ್ಲ, ಆಗ ಅಲ್ಲಿ ಚಿನ್ನ ಆ್ಯಡ್ ಆಗಿರುತ್ತೆ, ಕಮ್ಮಿ ಆ್ಯಡ್ ಆಗಿರುತ್ತೆ. ಒಂದು ವೇಳೆ ನೀವು ತಗೊಳ್ಳೋ ಟೈಮಲ್ಲಿ ಏನಾದರೂ ಚಿನ್ನದ ರೇಟ್ ಕಡಿಮೆ ಆಯಿತು ಅಂದರೆ ನೀವು ನಿಮ್ಮ ಹಣಕ್ಕೆ ಬಂದು ತಕ್ಕ ಹಾಗೆ ಚಿನ್ನವನ್ನು ತೊಗೋಬೋದು. ಈಗ 9,000 ಅಂತಂದರೆ 1 ಗ್ರಾಮ್ ಸಿಗ್ತಾ ಇತ್ತು. ಒಂದು ವೇಳೆ 8,000 ಆಗ್ಬಿಟ್ಟಿತ್ತು ಗ್ರಾಮ್ ಅಂದರೆ ಅದ್ರ ಮೇಲೆ ಒಂದು 100 ಮಿಲಿ ಎಕ್ಸ್ಟ್ರಾ ಸಿಗುತ್ತಲ್ಲ, ಸೊ ಆ ರೀತಿ. ಸೊ ಆ ಥರ ಮಾಡಿನೂ ಮಾಡ್ಬೋದು. ಬಟ್ ನನಗೆ ಯಾಕೋ ಅಲ್ಲಿ ಅಷ್ಟೊಂದು ಆಫರ್ ಅಷ್ಟೊಂದು ಅನಿಸಿಲ್ಲ, ಅಫೋರ್ಡಬಲ್ ಅನಿಸಿಲ್ಲ. ಹಾಗಾಗಿ ಅದನ್ನ ಈಗ ಸ್ಕಿಪ್ ಮಾಡ್ಕೊಂಡಿದ್ದೀನಿ ತಕ್ಷಣಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದು ಏನು ಮಾಡ್ತಿದ್ದೀನಿ ಅಂತಂದರೆ, ನಾನು ಹಣ ಕೂಡಿಡಬೇಕು ಅಂತ ಪ್ಲ್ಯಾನ್ ಮಾಡೋ ಟೈಮಲ್ಲಿ ಏನಾದರೂ ಆಸೆಗಳು ಅಂದರೆ ಈ ಸ್ಯಾರಿ ತೊಗೋಬೇಕು, ಬಟ್ಟೆ ತೊಗೋಬೇಕು, ಆ ಥರ ಆಸೆಗಳು ನನ್ನ ಮನ್ಸಿಗೆ ಬಂತು ಅಂದರೆ ನಾನು ಅದನ್ನು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ತೀನಿ. ಒಳ್ಳೆಯದು ನಮಗೇನು ಅಂದರೆ ಗಿಟ್ಟತ್ತೆ ಅಂಥ ಒಂದು ವಿಷಯಗಳು ಅದರಲ್ಲೇ ಕೈ ಇಡೋದು. ಮೊದಲಾದರೆ ಸೀರೆ ಜಾಸ್ತಿ ತೊಗೋತಾ ಇದ್ದೆ, ಒಡವೆಗಳು ಜಾಸ್ತಿ ಅಂದರೆ ವೇಸ್ಟಾಗಿ ಅಂದರೆ ಆರ್ಟಿಫಿಷಿಯಲ್ ಅಂಥವೆಲ್ಲನೂ ತೊಗೊಳ್ತಾ ಇದ್ದೆ. ಇವಾಗ ಅಂಥದ್ದೆಲ್ಲ ಏನೂ ತೊಗೊಳ್ತಾ ಇಲ್ಲ ನಾನು. ಮತ್ತು ಒಂದು ಕುರ್ತೀಸ್ ಜಾಸ್ತಿ ಬೈ ಮಾಡ್ತಾ ಇದ್ದೆ, ಬಟ್ಟೆಗಳು ಅಂದರೆ ಕೆಲವು ಟೈಮ್ಗಳಲ್ಲಿ ಫೆಸ್ಟಿವಲ್ ಟೈಮು ಇಲ್ಲ ಏನೋ ಒಂದು ಹಬ್ಬ ಇಲ್ಲ ಯಾವುದೋ ಒಂದು ಫಂಕ್ಷನ್ ಅಂತಂದರೆ ಅದಕ್ಕೆ ಅಂತಲೂ ಯಾವುದು ಪರ್ಚೇಸ್ ಮಾಡದೆ ಇರೋಂಥ ಬಟ್ಟೆಗಳು, ಇರೋಂಥ ಸ್ಯಾರಿಗಳನ್ನ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ನಾನು ದುಡ್ಡನ್ನು ಉಳಿಸ್ತಾ ಇರೋದು. ಅದಕ್ಕೂ ಮುಂಚೆ ಸ್ಯಾರಿ ತೊಗೊಳ್ತಾ ಇದ್ದೆ. ಯಾರ್ದಾದ್ರೂ ಮದುವೆ ಅಂದರೂ ಕೂಡ, ರಿಲೇಟಿವ್ಸಲ್ಲಿ ಯಾರ್ದಾದ್ರೂ ಮದುವೆ ಅಂದರೂ ಕೂಡ ಸ್ಯಾರಿ ಪರ್ಚೇಸ್ ಮಾಡ್ತಾ ಇದ್ದೆ. ಅದಕ್ಕೊಂದು ಬ್ಲೌಸು, ಅದು ಸ್ಟಿಚಿಂಗ್ ಫೇರು ಈ ಥರ ಎಲ್ಲನೂ ಮಾಡ್ತಾಯಿದ್ದೆ. ಈಗ ಆ ಥರ ವಿಷಯಗಳನ್ನ ನಾನು ಯಾವುದೂ ಮಾಡ್ತಾಯಿಲ್ಲ. ಮತ್ತು ಅಡುಗೆ ಮನೆ ಅಂತ ಉಳಿಸ್ಬೇಕು ಅಂತ ಬಂದರೆ, ನಾನು ಅಡುಗೆಗೆ ಬೇಕಾಗಿರುವಂತಹ ಒಂದು ವೆಜಿಟೇಬಲ್ಸೇ ಆಗಲಿ, ಗ್ರಾಸರೀಸೇ ಆಗಲಿ, ಇರೋದೆಲ್ಲ ಖಾಲಿ ಮಾಡಿಬಿಟ್ಟೇ ಬೇರೆದನ್ನ ತೊಗೊಳ್ಳೋದು. ಅವಶ್ಯಕವಾಗಿ ಬೇರೆದಿದ್ದರೆ ತೊಗೋಬೇಕು ಅಂದರೆ ಮಾತ್ರ ತೊಗೊಳ್ತೀನಿ. ಒಂದು ವೇಳೆ ಏನಾದರೂ ಹಾಗೆ ಬಂದು ಗ್ರಾಸರೀಸ್ ಅಂತ ಬಂದಾಗ ಎಷ್ಟು ಬೇಕೋ ಅಷ್ಟೇ ಬೈ ಮಾಡ್ತಾ ಇದ್ದೆ, ಬೇಡದೇ ಇರೋ ವಿಷಯಗಳನ್ನ ನಾನು ಬೈ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನೆಕ್ಸ್ಟು ಏನಿರುತ್ತೋ ಅದರಲ್ಲೇ ಅಡುಗೆ ಏನು ಮಾಡಬಹುದು ಆ ಥರ ಮೀಲ್ ಪ್ಲ್ಯಾನಿಂಗ್ ಮಾಡಿಬಿಟ್ಟು ನಾನು ಅಡುಗೆಗಳನ್ನ ಮಾಡ್ಕೊಳ್ಳೋದು. ಮತ್ತು ಮೊದಲಾದರೆ ಜಾಸ್ತಿ ಬರ್ತಾರದನ್ನೆಲ್ಲ ತೊಗೊಳ್ಳೋದು, ಸುಮ್ಮನೆ ಫ್ರಿಜ್ಜಲ್ಲಿ ತುಂಬಿಟ್ಕೊಳ್ಳೋದು, ಆ ರೀತಿ ಮಾಡಿ ಸುಮಾರು ಹಣ ವೇಸ್ಟ್ ಮಾಡಿದ್ದೀನಿ. ಈಗ ಬಂದು ನೀವು ಒಂದು ಕವರ್ ತರಕಾರಿ ತರಬೇಕು ಅಂದ್ರೆ ಒಂದು 300-400 ರೂಪಾಯಿ ನಾವು ಸ್ಪೆಂಡ್ ಮಾಡಲೇಬೇಕು. ಬಟ್ ಇವಾಗ ಆ ಥರ ನಾವು ಮಾಡೋಕ್ಕೆ ಹೋದ್ವಿ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಹಣ. ಸೊ ಅದಕ್ಕೇ ಇವಾಗೆಲ್ಲ ತರಕಾರಿ ರೇಟ್ ಜಾಸ್ತಿ ಆಗಿರೋದ್ರಿಂದ, ಗ್ರಾಸರೀಸ್ ಪ್ರೈಸ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೈ ಮಾಡಿಬಿಟ್ಟು ನಾವು ಅಡುಗೆಗೆ ಯೂಸ್ ಮಾಡುವಾಗ ಖಂಡಿತವಾಗ್ಲೂ ಅದರಲ್ಲೂ ಕೂಡ ನಾವು ಸುಮಾರು ಹಣವನ್ನು ಬಂದು ಉಳಿಸ್ಬೋದು. ಈಗ ಉದಾಹರಣೆಗೆ ನಾನು ಬಂದು ಇವಾಗ ಒಂದು 300 ರೂಪಾಯಿಗೆ ತರಕಾರಿ ತೊಗೊಂಡು ಬರ್ತೀನಿ, ಅದು ಸರಿಯಾಗಿ ನಾನು ಯೂಸ್ ಮಾಡಿಲ್ಲ ಮತ್ತು ಬಿಸಾಕ್ತೀನಿ ಅಂತಂದರೆ ನಮಗೇನೆ ಅದು ಹಣ ವೇಸ್ಟ್ ಆಗೋದು. ಒಂದು 100 ರೂಪಾಯಿ ತರಕಾರಿ ಯೂಸ್ ಮಾಡಿರ್ತೀವಿ, ಇನ್ನು 200 ರೂಪಾಯಿ ತರಕಾರಿ ಬಂದು ಮುಸ್ರೆಗೋ ಕಲ್ಗಚ್ಕೋ ಹೋಗೇ ಹೋಗುತ್ತೆ. ಸೊ ಅದಕ್ಕೇ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮೀಲ್ ಪ್ಲ್ಯಾನ್ ಮಾಡ್ಕೊಳ್ಳಿ. ವಾರ ವಾರನೂ ಮೀಲ್ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಈ ವಾರ ನಾನು ಇದೇ ಮಾಡಬೇಕು, ಈ ದಿನ ನಾನು ಇದನ್ನೇ ಮಾಡಬೇಕು, ಇದನ್ನು ಬಿಟ್ಟು ನಾನು ಬೇರೆ ಮಾಡೋ ಹಾಗಿಲ್ಲ ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೂ ಆರ್ಗನೈಸ್ಡಾಗಿ ಇದ್ದಂಗೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬಂದು ಹಣ ಜಾಸ್ತಿ ವೇಸ್ಟ್ ಮಾಡ್ದಂಗೂ ಅನ್ಸೋದಿಲ್ಲ. ಆ್ಯಂಡ್ ನೆಕ್ಸ್ಟು ಮೇಯ್ನಾಗಿ ಕ್ರೆಡಿಟ್ ಕಾರ್ಡ್ಸ್ ಇದೆ ನಿಮ್ಮ ಹತ್ರ ಅಂದರೆ ಅದನ್ನು ಕ್ಲೆವರಾಗಿ ಯೂಸ್ ಮಾಡಬೇಕು.
ನೀವು ಯಾವ ಥರ ಸ್ಮಾರ್ಟಾಗಿ ಅದನ್ನು ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡ್ತೀರೋ ಅದಕ್ಕೆ ಹಾಕುವಂಥ ಬಡ್ಡಿನೋ ಪೆನಾಲ್ಟಿನೋ ಉಳಿಸ್ಕೋಬೋದು. ಈಗ ಬಂದು ನಿಮಗೆ 1ನೇ ತಾರೀಕು ಬಿಲ್ಲಿಂಗ್ ಸೈಕಲ್ ಇದೆ, ಅದ್ರ ನೆಕ್ಸ್ಟ್ 18ನೇ ತಾರೀಕು 19ನೇ ತಾರೀಕು ನಿಮಗೆ ಬಂದು ದುಡ್ಡು ಕಟ್ಟೋ ಥರ ಡ್ಯೂ ಇರುತ್ತೆ ಅಂದರೆ ಕರೆಕ್ಟಾಗಿ 2 ದಿವ್ಸಕ್ಕೆ ಮುಂಚೆನೋ 1 ದಿವ್ಸಕ್ಕೆ ಮುಂಚೆನೋ ಡ್ಯೂ ಕಟ್ಕೊಳ್ಳಿ. ನೀವು ಒಂದು ದಿವಸ 2 ದಿವಸ ಮಿಸ್ ಮಾಡಿದ್ರು ಕೂಡ ಪೆನಾಲ್ಟಿ ಅಂಥದ್ದು ಇಂಥದನ್ನೆಲ್ಲ ಹಾಕ್ತಾರೆ. ಇಲ್ಲಾಂದರೆ ಆಟೋ ಪೇನ ಆನ್ ಮಾಡಿ ಇಟ್ಕೊಳ್ಳಿ. ನೀವು ಅದು ಹಣವನ್ನು ಬಂದು ಬ್ಯಾಂಕ್ ಬ್ಯಾಲೆನ್ಸ್ ಬಂದು ನೀವು ಮೈಂಟೈನ್ ಮಾಡಬೇಕಾಗುತ್ತೆ. ಈಗ ಉದಾಹರಣೆಗೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ನೀವು ಅಮೆಜಾನ್ನಲ್ಲಿ ಏನೋ ತೊಗೊಂಡಿರ್ತೀರಾ, ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ನೀವು ಏನೋ ಒಂದು ರೀಚಾರ್ಜ್ ಮಾಡಿರ್ತೀರಾ, ಇಲ್ಲ ಹೊರಗಡೆ ಡಿಮಾರ್ಟಲ್ಲೋ ಏನೋ ಒಂದು ತೊಗೊಂಡಿರ್ತೀರಾ, ಒಂದು 10,000 ಒಂದು ಬ್ಯಾಲೆನ್ಸ್ ಇರುತ್ತೆ ಕ್ರೆಡಿಟ್ ಕಾರ್ಡ್ದು. ಸ್ಮಾರ್ಟಾಗಿ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ 49 ಡೇಸ್ ಬಂದು ನೀವು ಆರಾಮಾಗಿ ಟೆನ್ಷನ್ ಇಲ್ದಿರ ಇರ್ಬೋದು. ಅದ್ರೊಳಗಡೆ ದುಡ್ಡು ಅವಣಿಸ್ಕೊಂಡು ನೀವು ಅಕೌಂಟಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೋದು. ಈಗ ಉದಾಹರಣೆಗೆ ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ಗೆ 10,000 ಗ್ರಾಸರೀಸ್ ಬೇಕು, ಇವತ್ತಿನ ಡೇಟ್ ಬಂದು ನಿಮಗೆ 5ನೇ ತಾರೀಕು 6ನೇ ತಾರೀಕು ಆಗಿರುತ್ತೆ ಅಂತ ಅನ್ಕೊಳ್ಳಿ. ಒಂದು ವೇಳೆ ನಿಮಗೆ ಬಿಲ್ಲಿಂಗ್ ಸೈಕಲ್ ಬಂದು 1ನೇ ತಾರೀಕು ಇತ್ತು ಅಂತಂದ್ರೆ ನೀವು 5ನೇ ತಾರೀಕು ತಗೊಂಡ್ರಿ ಅಂತಂದ್ರೆ 5ನೇ ತಾರೀಕು ಬಂದು ನಿಮಗೆ ನೆಕ್ಸ್ಟ್ 1ನೇ ತಾರೀಕುದೇ ಬಿಲ್ಲಿಂಗ್ ಸೈಕಲ್ ಆಗೋದು. ಕ್ರೆಡಿಟ್ ಕಾರ್ಡ್ಸ್ ಯೂಸ್ ಮಾಡುವಾಗ ಸ್ಮಾರ್ಟಾಗಿ ಯೂಸ್ ಮಾಡಬೇಕು. ಒಂದು ವೇಳೆ ನೀವು 30ನೇ ತಾರೀಕೆ 10,000 ಯೂಸ್ ಮಾಡಿದ್ದೀರಾ ಅಂತಂದ್ರೆ 1ನೇ ತಾರೀಕೆ ಬಿಲ್ಲಿಂಗ್ ಆಗ್ಬಿಡುತ್ತೆ. ನೀವು ನೆಕ್ಸ್ಟ್ ಇರುವಂತಹ ಇನ್ನೊಂದು 19-18 ದಿವಸದಲ್ಲಿ ಕಟ್ಟಬೇಕಾಗುತ್ತೆ. ಟೋಟಲ್ ಗ್ರೇಸ್ ಪೀರಿಯಡ್ಸ್ ಕೊಡುವಂಥದ್ದೇ ಬಂದು 48 ದಿವಸ 49 ದಿವಸ ನಿಮಗೆ ಗ್ರೇಸ್ ಪೀರಿಯಡ್ ಅಂತ ಹೇಳೋದು. ಕರೆಕ್ಟಾಗಿ ಯೂಸ್ ಮಾಡಿದ್ರೆ. ನೀವೇನಾದರೂ 30ನೇ ತಾರೀಕು ತಗೊಂಡ್ರಿ ಅಂತಂದ್ರೆ ನಿಮ್ಗೆ 20 ದಿವಸ ಗ್ರೇಸ್ ಪೀರಿಯಡ್ ಇರುತ್ತೆ, ಅದ್ರೊಳಗಡೆ ಕಟ್ಕೋಬೇಕು. ಅದೇ ನಾನು ಸ್ಮಾರ್ಟ್ ಕಾರ್ಡ್ ಕರೆಕ್ಟಾಗಿ ಯೂಸ್ ಮಾಡ್ತೀನಿ ಅನ್ನೋರು ಬಿಲ್ಲಿಂಗ್ ಸೈಕಲ್ ಆಫ್ಟರ್ ಡೇ 1ನೇ ತಾರೀಕು ನಿಮ್ಗೆ ಬಿಲ್ಲಿಂಗ್ ಸೈಕಲ್ ಆಗಿದೆ ಪ್ರೀವಿಯಸ್ ಮಂತ್ದು ಅಂತಂದ್ರೆ ನೀವು 2ನೇ ತಾರೀಕು 3ನೇ ತಾರೀಕು ಸ್ಪೆಂಡ್ ಮಾಡಿದ್ರಿ ಅಂದ್ರೆ ಅದ್ರ ಬಿಲ್ಲಿಂಗ್ ಸೈಕಲ್ ಅದ್ರದ್ದು ನೆಕ್ಸ್ಟ್ ಮಂತ್, ಇವಾಗ ಜಾನ್ವರಿಯಲ್ಲಿ ನೀವು ಯೂಸ್ ಮಾಡಿದ್ದೀರಾ ಅಂತಂದ್ರೆ ನಿಮಗೆ ಬಂದು ನೆಕ್ಸ್ಟ್ ಫೆಬ್ರವರಿ 1ನೇ ತಾರೀಕಿಗೆ ಬಿಲ್ಲಿಂಗ್ ಸೈಕಲ್ ಆಗುತ್ತೆ. ಆವಾಗ ನಿಮಗೆ ಫೆಬ್ರವರಿ 19ಕ್ಕೋ 18ಕ್ಕೋ ಕಟ್ಟೋ ಥರ ಇರುತ್ತೆ. ಒಂದು ವೇಳೆ ನೀವೇನಾದರೂ ಜನವರಿ 30ನೇ ತಾರೀಕು ನೀವು ಕಟ್ಕೊಂಡ್ರಿ ತಗೊಂಡ್ಬಿಟ್ರಿ ಏನಾದರೂ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಅಂತಂದ್ರೆ 1ನೇ ತಾರೀಕು ಅಂದ್ರೆ ಫೆಬ್ರವರಿ 1ನೇ ತಾರೀಕೇನೆ ಬಿಲ್ಲಿಂಗ್ ಸೈಕಲ್ ಆಗುತ್ತೆ. ಫೆಬ್ರವರಿಗೆ 18, 19 ಕಟ್ಟೋ ಥರ ಆಗ್ಬಿಡುತ್ತೆ. ಸೊ ಏನಂದ್ರೆ ಈ ಒಂದು ನಾವು ಬಿಲ್ಲಿಂಗ್ ಸೈಕಲ್ಸ್ ಬಂದು ಯಾವಾಗಿರುತ್ತೋ ಅದ್ರದ್ದು ನೆಕ್ಸ್ಟ್ ಡೇಗೆ ಶಾಪಿಂಗ್ ಅನ್ನೋದನ್ನ ನಾವು ಫಿಕ್ಸ್ ಮಾಡಿ ಇಟ್ಕೋಬೇಕು. ಅವಾಗ ನಮಗೆ ಗ್ರೇಸ್ ಪೀರಿಯಡ್ ಅನ್ನೋದು ಕಂಪ್ಲೀಟ್ ಆಗಿ ಸಿಗುವಂಥದ್ದು. ಸೊ ಈ ರೀತಿ ಸ್ಮಾರ್ಟ್ ಆಗಿ ಕ್ಲೆವರ್ ಆಗಿ ನಾವು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಬೇಕು. ನಿಮ್ಗೆ ಯೂಸ್ ಮಾಡೋಕೆ ಬರಲ್ಲ, ನನಗೆ ಕಷ್ಟ ಆಗುತ್ತೆ ಅನ್ನೋರು ಬಂದು ಕಂಪ್ಲೀಟಾಗಿ ಕ್ರೆಡಿಟ್ ಕಾರ್ಡ್ಸ್ನೇ ತಗೊಳಕ್ ಹೋಗ್ಬೇಡಿ. ಇತ್ತು ಅಂದರೆ ಬ್ಲಾಕ್ ಮಾಡ್ಕೊಳ್ಳಿ, ಬೇಡವೇ ಬೇಡ. ಅದರಲ್ಲಿರುವಂಥ ಪೆನಾಲ್ಟಿ ಮತ್ತೆ ಬಂದು ಮಂತ್ಲಿ ಇದು ನಮಗೆ ಇಯರ್ಲಿ ಬಂದು ಬರುವಂತಹ ಒಂದು ಫೀಸು ಇದೆಲ್ಲನೂ ವೇಸ್ಟಾಗಿ ಹೋಗುತ್ತೆ. ಕರೆಕ್ಟಾಗಿ ಯೂಸ್ ಮಾಡೋ ಥರ ಇದ್ದರೆ ಯೂಸ್ ಮಾಡ್ಕೋಬೋದು. ಬಟ್ ನಾನು ಕರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ನನಗೆ ಕೆಲವೊಂದು ಕ್ಯಾಶ್ ಬ್ಯಾಕ್ ಆಫರ್ಸ್ ಕೂಡ ನನಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ನಾರ್ಮಲಲ್ಲಿ ಬಂದು ಜಸ್ಟ್ ಆಫರ್ಸ್ ಏನಾದರೂ ಸಿಗುತ್ತೆ, ಆದರೆ ಯೂಸ್ ಮಾಡ್ಕೊಳ್ತೀನಿ ಅಫೋರ್ಡಬಲ್ ಆಗಿದ್ದರೆ, ಇಲ್ಲಾಂದರೆ ನಾನು ಯೂಸ್ ಮಾಡ್ಕೊಳಕ್ಕೆ ಹೋಗಲ್ಲ. ನೆಕ್ಸ್ಟ್ ಬಂದು ಖರ್ಚು ಅಂತ ಬಂದಾಗ ಅನ್ನೆಸೆಸರಿಯಾಗಿ ಜಾಸ್ತಿ ಏನನ್ನು ವೇಸ್ಟಾಗಿ ತಿನ್ನೋದಕ್ಕೆ ಆಗಲಿ, ತಗೊಳ್ಳೋದಕ್ಕೆ ಆಗಲಿ, ಇಲ್ಲಾದರೂ ಹೋಗಿ ಬರೋದಕ್ಕೆ ಆಗಲಿ ಖರ್ಚಂತೂ ಮಾಡೋದೇ ಇಲ್ಲ. ಯಾರೋ ಒಬ್ರು ಕಮೆಂಟ್ ಮಾಡಿದರು ನನಗೆ, ಈಚೆ ಹೋಗೋದು ಮಕ್ಕಳು ತಿನ್ಸೋದು ಎಲ್ಲ ಲೆಕ್ಕ ಇಟ್ಟರೆ ಹೇಗೆ ಖರ್ಚು ಮಾಡಬೇಕು ಅನ್ನೋ ಥರ. ನಾನು ಹೋಗೋದು ಬರೋದ್ರ ಬಗ್ಗೆ ತುಂಬ ಲಿಮಿಟೆಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿಲ್ಲ, ಅಂದರೆ ಹೋಗಲೇಬೇಡಿ ಅಂತ ಹೇಳಿಲ್ಲ. ಬಟ್ ಎಲ್ಲನೂ ಒಂದು ಮಿತವಾಗಿದ್ರೆ ಒಳ್ಳೇದು ಅಂತಲೇ ಹೇಳಿದ್ದು. ಈಗ ಕೆಲವರು ಒಂದು ವೀಕ್ಲಿ ಒನ್ಸ್ ಹೋಗಬೇಕು, ಮಂತ್ಲಿ ಒನ್ಸ್ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಆ ಥರ ಎಲ್ಲನೂ ಹೋಗಿ ಹಣನ ವೇಸ್ಟ್ ಮಾಡ್ತಾರೆ ಹೊರಗಡೆ. ಅದನ್ನು ಬಂದು ನೀವು ಆದಷ್ಟು ಸ್ವಲ್ಪ ಕಮ್ಮಿ ಮಾಡಿ ಮನೇಲೇ ಏನಾದರೂ ಒಂದು ಒಳ್ಳೆ ಹೆಲ್ದಿ ಫುಡ್ಡನ್ನು ಮಕ್ಳಿಗೆ ಮಾಡ್ಕೊಡ್ಬೋದು ಅಂತ ಹೇಳಿದ್ದು. ಈಗ ರೆಸ್ಟೋರೆಂಟ್ ಅಂತ ಹೋದ್ರೇ ಒಂದು ಸತಿಗೆ 2,000 1,500 ಈ ರೀತಿ ಖರ್ಚಾಗುತ್ತೆ. ಅದೇ ಊಟವನ್ನು ಬಂದು ನಾವು ಮನೇಲಿ ಇನ್ನೂ ಕಡಿಮೆ ಖರ್ಚಲ್ಲೇ ನಾವು ಮಾಡ್ಕೋಬೋದು, ಇನ್ನೂ ಆರೋಗ್ಯನೂ ಉಳಿತಾಯ ಆಗುತ್ತೆ ಅನ್ನೋದನ್ನು ನಾನು ಮೀನ್ ಮಾಡಿ ಹೇಳಿದ್ದು. ಬಟ್ ಹೋಗಲೇಬಾರ್ದು ಅಂತ ಎಲ್ಲೂ ಹೇಳಲಿಲ್ಲ, ಲಿಮಿಟಾಗಿದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ದು. ಸೊ ಮೊದಲು ಆ ಥರ ಎಲ್ಲ ಹೋಗ್ತಾ ಇದ್ವಿ, ಅದನ್ನು ಕೂಡ ಕಡಿಮೆ ಮಾಡ್ಕೊಂಡಿದ್ದೀವಿ. ಮತ್ತು ನಾರ್ಮಲ್ ಎಲೆಕ್ಟ್ರಿಸಿಟಿ ಬಿಲ್ ಈಗ ಫ್ರೀ ಇದೆ ಹೇಗೂ. ಸೊ ಹಂಗಾಗಿ ಅದ್ರದ್ದೇನು ನಮಗೆ ಯೋಚನೆಗಳಿಲ್ಲ. ಮತ್ತು ಫೋನ್ಸು ಅಷ್ಟೇ, ಒಂದು ಎರಡು ಫೋನ್ಗಳು ಎಕ್ಸ್ಟ್ರಾ ಇತ್ತು ಅಂದರೆ ರೀಚಾರ್ಜ್ ಬಂದು ಎವ್ರಿ ಮಂತ್ ಮಾಡಲ್ಲ. ಒಂದು ಫೋನ್ ಯೂಸ್ ಮಾಡ್ತೀವಿ ಅಂದರೆ ಆ ಫೋನ್ಗೆ ಮಾತ್ರ ರೀಚಾರ್ಜ್ ಇರುತ್ತೆ. ಇನ್ನೊಂದು ಫೋನ್ಗೆ ವೈಫೈ ಕನೆಕ್ಷನ್ಸ್ ಇರೋದ್ರಿಂದ ಜಸ್ಟ್ ನಾರ್ಮಲಾಗಿ ವಾಟ್ಸಪ್ ಕಾಲ್ ಕೂಡ ನಾವು ಮಾಡ್ಕೋಬೋದು. ಸೊ ಎಲ್ಲ ಫೋನ್ ಇದೆ ಅಂತ ಎಲ್ಲದಕ್ಕೂ ರೀಚಾರ್ಜ್ ಅನ್ನೋದನ್ನು ಮಾತ್ರ ಮಾಡೋಕ್ಕೆ ಹೋಗಲ್ಲ. ಕೆಲವು ಟೈಮಲ್ಲಿ ಸನ್ ಡೈರೆಕ್ಟ್ ರೀಚಾರ್ಜ್ಗಳು ಅಷ್ಟೇ, ಸನ್ ಡೈರೆಕ್ಟ್ ನೋಡೋ ಥರ ಇದ್ದರೆ, ಟಿವಿಗಳು ನೋಡೋ ಥರ ಇದ್ದರೆ ರೀಚಾರ್ಜ್ ಮಾಡ್ತೀನಿ. ಎಕ್ಸಾಮ್ ಟೈಮ್ಸ್ ಅಂಥದ್ದು ಟೈಮಲ್ಲಿ ಮಕ್ಕಳಿಗೆಲ್ಲ ನಾನು ಹಾಕೋದೇ ಇಲ್ಲ. ಆ ಟೈಮಲ್ಲಿ ಬಂದು ಜಸ್ಟ್ ವೈಫೈ ಇರುತ್ತೆ, ನಾರ್ಮಲ್ ಆನ್ಲೈನಲ್ಲಿ ನಾವು ಏನು ಬೇಕು ಆ್ಯಪ್ಸ್ ಯೂಸ್ ಮಾಡಿಕೊಂಡು ಅಮೆಝಾನ್ ಪ್ರೈಮು ಇಲ್ಲಾಂದರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಯಾವ್ದು ಬೇಕಾದ್ರೂ ನಮ್ಗೆ ಬೇಕಾಗಿರೋ ಪ್ರೋಗ್ರಾಮ್ಸ್ ನೋಡ್ಕೋಬೋದು, ಫಿಲಮ್ಸ್ ನೋಡ್ಕೋಬೋದು. ಸೊ ಆ ಥರನೂ ಮಾಡ್ತೀನಿ ಕೆಲವು ಟೈಮಲ್ಲಿ. ಸೊ ಈ ರೀತಿ ಹಣನ ಉಳಿತಾಯ ಮಾಡಬಹುದು ಹೆಣ್ಮಕ್ಳು. ಮೇಯ್ನಾಗಿ ಬ್ಲೌಸಸ್ ಬಂದು 2-3 ಸೀರೆಗಳಿಗೆ ಒಂದೇ ಬ್ಲೌಸ್ ಯೂಸ್ ಆಗುತ್ತೆ ಅಂದರೆ ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಯೂಸ್ ಆಗಲ್ಲ, ಮ್ಯಾಚಿಂಗೇ ಇಲ್ಲ ಅಂದರೆ ಮಾತ್ರನೇ ಹೊಲಿಸ್ಕೊಳ್ಳೋದು. ಸೊ ಈ ರೀತಿ ಪ್ಲ್ಯಾನ್ ಮಾಡಿಬಿಟ್ಟೇ ನಾನು money saving ಅನ್ನೋದನ್ನು ಮಾಡೋದು. ಸೊ ಈ ರೀತಿ ಮಾಡಿ ನಾನು ಯೂಟ್ಯೂಬ್ ಅರ್ನಿಂಗ್ಸ್ ಆ್ಯಂಡ್ ನೆಕ್ಸ್ಟು ಮನೆಯವ್ರು ಕೊಡೋದು, ಮನೇಲಿ ಕೂಡಿಡೋದು ಎಲ್ಲನೂ ಸೇರಿನೇ ಅದರಲ್ಲೇ ಕೆಲವೊಂದು ಗೋಲ್ಡ್ ಆರ್ನಮೆಂಟ್ಸು ಮತ್ತು ಬೆಳ್ಳಿದು ಅಂಥವಿಂಥದ್ದನ್ನೆಲ್ಲನೂ ಪರ್ಚೇಸ್ ಮಾಡೋದು. ಸೊ ಟ್ರಿಪ್ ಅಂತ ಕೂಡ ನಾವು ಹೋಗೇ ಹೋಗ್ತೀವಿ, ಬಟ್ ಅದಕ್ಕೆ ಅಂತ ಹೇಳಿ ಹೋಗದೆ ತಿಂದೆ ಆ ಥರ ಎಲ್ಲ ಏನಿಲ್ಲ. ಮಾಡಬೇಕು, ಅನ್ನೆಸೆಸರಿಯಾಗಿ ಯಾವುದೂ ಮಾಡೋ ಹಾಗಿಲ್ಲ. ಅವಶ್ಯಕತೆ ಇದ್ದರೆ ಮಾತ್ರ ಖರ್ಚು ಅನ್ನೋದನ್ನು ಮಾಡಬೇಕು. ನಮ್ಮ ಹತ್ರ ಇದ್ದು ನಾವು ಅದನ್ನು ಇವಾಗ ಒಂದು ಮೊಬೈಲ್ ಇದೆ, ಇನ್ನೊಂದು ಯಾವುದೋ ಹೊಸದು ಬಿಟ್ಟರು ಅಂತ ತೊಗೊಳ್ಳೋಂಥದ್ದಲ್ಲ. ಸೊ ಆದಷ್ಟು ಇರೋದನ್ನೇ ಯೂಸ್ ಮಾಡೋದು ಒಳ್ಳೆಯದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ನಾನು ಈ ರೀತಿ ಟಿಪ್ಸ್ಗಳನ್ನೇ ಫಾಲೋ ಮಾಡೋದು ಹಣ ಸೇವ್ ಮಾಡೋದಕ್ಕೆ. ಕಡ್ಡಾಯವಾಗಿ ಯಾವುದಾದ್ರೂ ಒಂದು ಸೇವಿಂಗಿಗೆ ಮನಸ್ಸನ್ನ ಫಿಕ್ಸ್ ಮಾಡ್ಕೊಂಡು ಸೇವ್ ಮಾಡ್ತೀನಿ, ಅದೇ ನನ್ನ ಸೀಕ್ರೆಟು. ಒಡವೆಗೆ ಅಂತ ಅಲ್ಲ, ಒಟ್ನಲ್ಲಿ ನಾನು ಈ ತಿಂಗಳು ಇಷ್ಟು ಮಾಡಬೇಕು, ಬರೋ ತಿಂಗಳು ಇಷ್ಟೊತ್ತಿಗೆ ಇಷ್ಟಿರಬೇಕು, ವರ್ಷ ಎಂಡಿಂಗಲ್ಲಿ ನನ್ನ ಹತ್ರ ಇಷ್ಟು ದುಡ್ಡು ಇರಲೇಬೇಕು ಅನ್ನೋದನ್ನ ಫಿಕ್ಸ್ ಮಾಡ್ಕೊಳ್ತೀನಿ. ಆಗ ವೇಸ್ಟ್ ಖರ್ಚು ಎಲ್ಲೂ ಹೋಗೋದೇ ಇಲ್ಲ, ಆ ದುಡ್ಡೆಲ್ಲ ಹಿಡಿತದಲ್ಲಿರುತ್ತೆ. ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.